ನಮ್ಮ ಒಂದು ಕಾಣಿಕೆ ಕೊಡ್ತಾ ಇದ್ದೆವು. ಇದು ಭ್ರಷ್ಟಾಚಾರ ವಿರೋಧಿ ಶರಣರು ಅಂತ ಹೇಳಿ ನಮ್ಮ ಸಾಹೇಬರ ತಂದೆಯವ್ರು ಇದ್ರಾಗ ಲೇಖನ ಬರ್ದಿಂದದ. ಅದ್ರ ಕಡೆ ಈ ಬುಕ್ ಕೊಡ್ತಾ ಇದ್ದೇವೆ ನಿಮ್ಮ ಸಾಹೇಬರಿಗೆ ಅಂತೇಳಿ. ಈ ಬೀದರ್ನಲ್ಲಿ ಏನಾಗ್ತದ ಅಂತಂದ್ರೆ ಈಗ ಭ್ರಷ್ಟಾಚಾರ ಭಾಳ ಕಡಿಮೆ ಇದೆ ಸರ್. ರಾಷನ್ ಅಕ್ಕಿದಾಗ್ಲಿ, ಮತ್ತೆ ಏನೋ ಅಂತಂದ್ರೆ ನಮ್ದು ಈಗ ಜೂಜಾಟ ಆಡೋದಾಗ್ಲಿ, ಮತ್ತೆ ಇನ್ನೊಂದು ಏನಂತಂದ್ರೆ ಕಳ್ಳಡಿಯಾಗ ಸಾಮಾನುಗಳು ಸಿಗ್ತಾ ಇದಾವೆ ಬೀದರ್ದಾಗ. ಅದಕ್ಕೆ ನಮ್ಮ ಖುಷಿಲಿಂದ ನಾವೇನಂತಂದ್ರೆ ಬುಕ್ ಅವ್ರಿಗೆ ನಮ್ಮ ಕಾಣಿಕೆ ಕೊಡ್ತಾ ಇದ್ದೇವೆ. ಇವತ್ತಿನ ದಿವಸ ನೆನಪಿರ್ಲಿ ಅಂತ.
ಪೊಲೀಸ್ ಸ್ಟೇಷನ್ನ ಇನ್ಸ್ಪೆಕ್ಟರ್ ಅಂತ ಸಂತೋಷ್ ಅವರು ಮತ್ತು DSP ಅವರು ಶಿವನಗೌಡರು ಅವರ ನೇತೃತ್ವದಲ್ಲಿ ಎಲ್ಲ ಕ್ರೈಮ್ ಸಿಬ್ಬಂದಿ ಮತ್ತು ಟೆಕ್ನಿಕಲ್ ಸ್ಟಾಫ್ ಏನಿದ್ದಾರೆ, CEIR portal ಏನು ಸಾರ್ವಜನಿಕರು ಅವ್ರ ಮೊಬೈಲ್ಗಳು ಕಳೆದು ಹೋದ ಸಂದರ್ಭದಲ್ಲಿ ಬಳಸ್ಕೊಳ್ಳಿಕ್ಕೆ ಈಗಾಗಲೇ ತಿಳಿಸಿತ್ತು. ಅದರಲ್ಲಿ ಯಾರು ರಿಜಿಸ್ಟರ್ ಮಾಡಿದ್ದಾರೆ, ಅದರಲ್ಲಿ ಟ್ರೇಸ್ ಆದಂತಹ ಮೊಬೈಲ್ ಫೋನ್ಗಳನ್ನು ಪತ್ತೆ ಮಾಡಿ ಮತ್ತೆ ಅವರಿಗೆ ಏನಂತಂದರೆ ಇವತ್ತು ವಾರಸುದಾರರಿಗೆ ವಾಪಸ್ಸು ಕೊಡಿಸ್ತಾ ಇದ್ದೀವಿ. ಇದು ಒಂದು ಏನಂದರೆ ಪೊಲೀಸ್ ಮತ್ತು ಸಮುದಾಯದ ಏನು ನಾವು ಒಂದು ಏನೋ ಒಂದು ಸಹಭಾಗಿತ್ವ ಅಂತ ಹೇಳ್ತೀವಿ. ಅದರಲ್ಲಿ ಯಾಕೆ ಅಂದರೆ ಇವತ್ತು ಮೊಬೈಲ್ ಕಳೆದುಕೊಂಡಂಥವರಿಗೆ ವಾಪಸ್ ಮೊಬೈಲ್ ಸಿಕ್ಕಾಗ ಸಹಜವಾಗಿ ಏನಂತಾರೆ ಒಂದು ಇಲಾಖೆಯ ಮೇಲಿನ ಅವರ ಅಭಿಮಾನ ಪ್ರೀತಿಯೂ ಕೂಡ ಹೆಚ್ಚಾಗ್ತದೆ, ಅವರು ಕಳೆದೋದಂಥ ವಸ್ತು ಸಮಯದಲ್ಲಿ ಸಿಕ್ಕಿದೆ ಅನ್ನುವಂಥದ್ದು. ಮತ್ತು ಎರಡನೇದ್ದು ಏನಂದರೆ ಈ ಟೆಕ್ನಾಲಜಿನ ತಾವೆಲ್ಲರೂ ಕೂಡ ಏನಂತಾರೆ ಹುಡುಗರು ಕೂಡ ಬಳಸ್ಕೋಬೇಕು. ಗೌರ್ಮೆಂಟ್ ಏನು ಈ CEIR ಪೋರ್ಟಲ್ನ ಸ್ಟಾರ್ಟ್ ಮಾಡಿದ್ದಾರೆ, ಅದನ್ನು ಕೂಡ ಏನಂದರೆ ಸಾರ್ವಜನಿಕರು ಬಳಸ್ಕೋಬೇಕು ಅಂತ ಹೇಳಿ ಈ ಮೂಲಕ ನಾನು ಅವರಲ್ಲಿ ಕೂಡ ಮನವಿ ಮಾಡ್ತೀನಿ.
ಸುಮಾರು ಎಷ್ಟು ಮೊಬೈಲ್ ಸಿಕ್ಕಿದೆ?
ಇವತ್ತು ಒಟ್ಟು 52 ಮೊಬೈಲ್ಗಳನ್ನು ಪತ್ತೆ ಮಾಡಿ ಕೊಟ್ಟಿದ್ದಾರೆ. ಇದರ ಉದ್ದೇಶನೇ ಅದೇ ಇದೆ. CEIR portal ಉದ್ದೇಶ ಏನಂದ್ರೆ ನಾಳೆ ಯಾರಾದರೂ ಮೊಬೈಲ್ ಕಳ್ತನ ಮಾಡೋದಾಗ್ಲಿ ಅಥವಾ ಮೊಬೈಲ್ ಇನ್ನೂ ತಗೊಂಡ್ರು ಕೂಡ ಅದು ಯೂಸ್ ಆಗಲ್ಲ, ಬಳಕೆಗೆ ಉಪಯೋಗ ಇಲ್ಲ, ಯಾಕಂದ್ರೆ ಅದು ಟ್ರೇಸ್ ಆಗ್ತದೆ ಅನ್ನುವಂಥ. ಸೊ ಅದಕ್ಕೋಸ್ಕರ ಏನಂತಾರೆ ಕಳ್ಕೊಂಡವರು CEIR ಪೋರ್ಟಲ್ನಲ್ಲಿ ಹೋಗಿ ಅದನ್ನ ಡೀಟೇಲ್ಸ್ ಎಂಟ್ರಿ ಮಾಡಬೇಕು. ಅಷ್ಟು ಮಾಡಿಬಿಟ್ರೆ ಭಾಳ ಏನಂತಂದ್ರೆ 99% ಏನಂತಾರೆ ಕೆಲಸ ಮುಗಿದು ಹೋಗ್ತದೆ ಅವ್ರಿಗೆ. ಇನ್ನು 1% ಏನಿದೆ ಅದು ಟ್ರ್ಯಾಕ್ ಆದ ತಕ್ಷಣ ಅವ್ರಿಗೆ ಹಿಂದಿರುಗಿಸಿ ಕೊಡುವಂಥದ್ದು. ಇನ್ಮೇಲೆ ಮೊಬೈಲ್ ಕಳ್ತನ ಆಗಲಿ, ಮೊಬೈಲ್ ಯಾರೋ ತೊಗೊಂಡವರಿಗೂ ಕೂಡ ಅದೇನೂ ಉಪಯೋಗ ಇಲ್ಲ, ಈಗ ಆಟಿಕೆ ಸಾಮಾನು ಆಗ್ಬಿಡ್ತದೆ ಅದು, ಅವ್ರು ವಾಪಸ್ಸು ಕೊಡಲಿಲ್ಲ. ಸೊ ಆ ಥರ ಏನಂತಂದರೆ CEIRನ ಭಾಳ ಎಫೆಕ್ಟಿವ್ ಆಗಿ ಇವರೆಲ್ಲ ಬಳಸ್ಕೊಂಡಿದ್ದಾರೆ. ಮತ್ತು ಜೊತೆಗೆ ನಮ್ಮ ಟೆಕ್ನಿಕಲ್ ಟೀಮ್ ಏನಿದೆ ಅದನ್ನು ಟ್ರೇಸ್ ಮಾಡಿ ಅವ್ರಿಗೆ ವಾಪಸ್ ಕೊಡಿಸುವಲ್ಲಿ ಭಾಳ ಶ್ರಮ ಪಟ್ಟಿದ್ದಾರೆ. ಅವರಿಗೂ ಕೂಡ ನಾವು ಬಹುಮಾನ ಕೊಡ್ತೀವಿ. Thank you.
Sir ಹೇಳಿದೆ ಸರ್.
ಇಲ್ಲ, ನಮಗೆ.
ಫೈನಲ್ ಅಂತ ಬಾರೋ, ಇನ್ನೊಂದ್ ತೋರಿಸ್ಬಾರೋ.
ಹೌದು.
ಇನ್ನೊಂದ್ ತೋರಿಸ್ಬಾರೋ. ಮಾಡ್ಬೇಕಿಲ್ಲ.
ಇಲ್ಲ, ಎಕ್ಸ್ಟ್ರಾ ಇದ್ರೆ.
ಈ ಥರ ಬಂದ್ಬಿಡ್ರಿ ನೀವು.
ಏ.